ನಮಸ್ಕಾರ, ನಾನು ಶ್ವೇತಾ ಹೆಗಡೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೊಡ್ಡದುನ್ನಸಂದ್ರ, Hosakote ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾವಿಲ್ಲಿ 2019ರಲ್ಲಿ ನಡೆದಂತಹ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ NMMS ಪ್ರಶ್ನೆ ಪತ್ರಿಕೆಯನ್ನ ಪುನರ್ಮನನ ಮಾಡೋಣ. ಮೊದಲನೇದಾಗಿ ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ, ಭೂಮಿಯು ಗೋಳಾಕಾರವಾಗಿದೆ ಎಂಬುದನ್ನು ದೃಢೀಕರಿಸುವ ಒಂದು ಅಂಶವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆ, ಭೂಮಿಯ ಧ್ರುವೀಯ ಸುತ್ತಳತೆ, ಭೂಮಿಯ ಸಮಭಾಜಕ ವೃತ್ತ ಮತ್ತು ಧ್ರುವೀಯ ಸುತ್ತಳತೆಗಳ ವ್ಯತ್ಯಾಸ, ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಅಂತ ನಾಲ್ಕು ಆಪ್ಷನ್ ಯಾವ ರೀತಿಯಾಗಿದೆ ಅನ್ನೋದನ್ನ ಅನಲೈಸ್ ಮಾಡಬೇಕು. ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆ 40,076 ಕಿಲೋಮೀಟರ್ಗಳಷ್ಟು ಇದೆ. ಅದೇ ರೀತಿಯಾಗಿ ಭೂಮಿಯ ಧ್ರುವೀಯ ಸುತ್ತಳತೆ 40,008 ಕಿಲೋಮೀಟರ್ಗಳಷ್ಟಿದೆ. ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ 12,756 ಕಿಲೋಮೀಟರ್ಗಳಷ್ಟಿದೆ. ಇವುಗಳನ್ನ ನೋಡಿದಾಗ ನಮಗೆ ಯಾವ ರೀತಿಯಾಗಿ ಭೂಮಿ ಗೋಳಾಕಾರದಲ್ಲಿ ಇದೆ ಅನ್ನೋದು ನಮಗೆ ಅದರ ಕಲ್ಪನೆ ಸಿಕ್ಕೋದಿಲ್ಲ. ಆದ್ರೆ ಭೂಮಿಯ ಸಮಭಾಜಕ ವೃತ್ತ ಮತ್ತು ಧ್ರುವೀಯ ಸುತ್ತಳತೆಗಳ ವ್ಯತ್ಯಾಸವನ್ನ ನೋಡಿದಾಗ ಭೂಮಿ ಗೋಳಾಕಾರವಾಗಿದೆ ಅನ್ನೋ ಕಲ್ಪನೆ ಬರುತ್ತೆ. ಹಾಗಾದ್ರೆ ಸುತ್ತಳತೆಗಳ ವ್ಯತ್ಯಾಸ ಎಷ್ಟು? 68 ಕಿಲೋಮೀಟರ್ಗಳಷ್ಟು. ಹಾಗಾಗಿ ನಾವು ಉತ್ತರವನ್ನ ಇದು ಅಂತ ಟಿಕ್ ಮಾಡಬಹುದು. ನೆಕ್ಸ್ಟು ಎರಡನೇದು, ಹಡಗೊಂದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯನ್ನು ಪಶ್ಚಿಮದಿಂದ ಪೂರ್ವದ ಕಡೆಗೆ ದಾಟಿದರೆ ಏನಾಗುತ್ತೆ ಅಂತ ಕೇಳಿದ್ದಾರೆ. ಅದು ಒಂದಿನವನ್ನ ಕಳ್ಕೊಳ್ಳುತ್ತೋ ಅಥವಾ ಒಂದು ದಿನದ ಲಾಭವನ್ನ ಪಡ್ಕೊಳ್ಳುತ್ತೋ ಅಥವಾ ಅರ್ಧ ದಿನದ ನಷ್ಟವನ್ನ ಅನುಭವಿಸುತ್ತೋ ಅಥವಾ ಅರ್ಧ ದಿನದ ಲಾಭವನ್ನ ಗಳಿಸುತ್ತೋ ಅಂತ ಕೇಳಿದ್ದಾರೆ. ಇದರಲ್ಲಿ ಅರ್ಧ ದಿನದ ನಷ್ಟ ಮತ್ತೆ ಲಾಭ ಅರ್ಧ ದಿನದ್ದು ಅಂತ ಇಲ್ಲಿ ಬರೋದಿಲ್ಲ. ಒಂದು ದಿನವನ್ನ ಕಳ್ಕೊಳ್ಳೋದು ಯಾವಾಗ ಅಂತಂದ್ರೆ ಅದು ಪೂರ್ವದಿಂದ ಪಶ್ಚಿಮದ ಕಡೆಗೆ ಸಾಗಿದಾಗ, ಗ್ರೀನ್ವಿಚ್ ರೇಖೆಯನ್ನ ಪೂರ್ವದಿಂದ ಪಶ್ಚಿಮದ ಕಡೆಗೆ ದಾಟಿದಾಗ ಅದು ಒಂದು ದಿನವನ್ನ ಕಳೆದುಕೊಳ್ಳುತ್ತದೆ. ಆದ್ರೆ ಪಶ್ಚಿಮದಿಂದ ಪೂರ್ವದ ಕಡೆಗೆ ದಾಟಿದ್ರೆ ಅದು ಒಂದು ದಿನದ ಲಾಭವನ್ನ ಪಡ್ಕೊಳ್ತದೆ. ಹಾಗಾಗಿ ಉತ್ತರವನ್ನ 2 ಅಂತ ನಾವು ಮಾರ್ಕ್ ಮಾಡಬಹುದು. ನೆಕ್ಸ್ಟು, ಮ್ಯಾಂಟಲ್ ಮತ್ತು ಕೇಂದ್ರ ಗೋಳಗಳನ್ನು ಪ್ರತ್ಯೇಕಿಸುವ ಸೀಮಾ ರೇಖೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲನೇ ಆಪ್ಷನ್ ಕಾನ್ರಾಡ್ ಸೀಮಾ ವಲಯ ಅಂತ ಕೊಟ್ಟಿದ್ದಾರೆ. ಕಾನ್ರಾಡ್ ಸೀಮಾ ವಲಯ ಎಲ್ಲಿ ಕಂಡು ಬರುತ್ತೆ ಹಾಗಾದ್ರೆ? ಇದು ನೋಡಿ, ಸಿಯಾಲ್ ಮತ್ತೆ ಸೀಮಾ ಪದರಗಳ ನಡುವೆ ಕಾನ್ರಾಡ್ ಸೀಮಾ ವಲಯ ಕಂಡುಬರುತ್ತೆ. ಹಾಗಾಗಿ ಇದು ಉತ್ತರ ಅಲ್ಲ.
ಆಮೇಲೆ ಎರಡನೇದು ಗುಟನ್ಬರ್ಗ್ ಸೀಮಾವಲಯ. ನೋಡಿ, ಇದು ಮ್ಯಾಂಟಲ್ ಮತ್ತು ಕೇಂದ್ರ ಗೋಳಗಳನ್ನ ಪ್ರತ್ಯೇಕಿಸುತ್ತೆ ಗುಟನ್ಬರ್ಗ್ ಸೀಮಾವಲಯ, ಎರಡನೇದು ಇದಕ್ಕೆ ಉತ್ತರ. ಹಾಗೇನೆ ಮೂರನೇದು ಮೊಹೊರೊವಿಸಿಕ್ ಸೀಮಾವಲಯ ಎಲ್ಲಿ ಕಂಡು ಬರುತ್ತೆ? ಹಾಗಾದ್ರೆ ಇದು ನೋಡಿ, ಭೂಚಿಪ್ಪು ಮತ್ತು ಮ್ಯಾಂಟಲ್ಗಳು ಸಂಧಿಸುವ ಸೀಮಾವಲಯವನ್ನ ನಾವು ಮೊಹೊರೊವಿಸಿಕ್ ಸೀಮಾವಲಯ ಅಂತ ಕರಿತೀವಿ. ಹಾಗಾಗಿ ಇದು ಕೂಡ ಇದಕ್ಕೆ ಉತ್ತರ ಅಲ್ಲ. ಮತ್ತೆ ಲೇಮಾನ್ ಸೀಮಾವಲಯ ಅಂತ ಕರೆದಿದ್ದಾರೆ, ಇದೆಲ್ಲಿ ಕಂಡು ಬರುತ್ತೆ? ನೋಡಿ, ಇದು ಹೊರ ಮತ್ತು ಒಳ ಕೇಂದ್ರ ಗೋಳಗಳನ್ನ ಬೇರ್ಪಡಿಸುತ್ತೆ. ಕೇಂದ್ರ ಗೋಳವನ್ನ ಎರಡು ಭಾಗ ಮಾಡಿದ್ದಾರೆ, ಹೊರ ಕೇಂದ್ರ ಗೋಳ ಮತ್ತೆ ಒಳ ಕೇಂದ್ರ ಗೋಳ ಅಂತ. ಅವೆರಡನ್ನು ಈ ಲೇಮಾನ್ ಸೀಮಾವಲಯ ಬೇರ್ಪಡಿಸುತ್ತೆ. ಹಾಗಾಗಿ ಇದು ಕೂಡ ಉತ್ತರ ಅಲ್ಲ. ಈ ಮ್ಯಾಂಟಲ್ ಮತ್ತು ಕೇಂದ್ರ ಗೋಳವನ್ನ ಪ್ರತ್ಯೇಕಿಸುವ ಸೀಮಾ ರೇಖೆಯನ್ನ ನಾವು ಗುಟನ್ಬರ್ಗ್ ಸೀಮಾವಲಯ ಅಂತ ಕರಿತೀವಿ. ಹಾಗಾಗಿ ಎರಡನೇದು ಇದಕ್ಕೆ ಉತ್ತರ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಪಟ್ಟಿ 1 ಮತ್ತು ಪಟ್ಟಿ 2 ಹೊಂದಿಸಿ ಮತ್ತು ಕೆಳಗಿನ ಸಂಕೇತದ ಸಹಾಯದಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಪಟ್ಟಿ 1ರಲ್ಲಿ ಶಿಲೆಗಳು ಕೊಟ್ಟಿದ್ದಾರೆ, ಪಟ್ಟಿ 2ರಲ್ಲಿ ರೂಪಾಂತರ ಶಿಲೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಕೃಷ್ಣ ಶಿಲೆ, ಗ್ರಾಫೈಟ್, ಸುಣ್ಣದ ಕಲ್ಲು, ಮರಳು ಶಿಲೆ ಅಂತಿದೆ. ಪಟ್ಟಿ 2ರಲ್ಲಿ ವಜ್ರ, ಅಮೃತ ಶಿಲೆ, ಬೆಣಚು ಶಿಲೆ, ಪದರು, ಸಿಸ್ಟ್ ಅಂತ ಇದೆ. ಈ ಕೃಷ್ಣ ಶಿಲೆ ಈ ಪಟ್ಟಿ 1ರಲ್ಲಿ ಹೊಂದಿಕೆಯಾಗುವಂಥದ್ದು ಇಲ್ಲಿ ಯಾವುದು ಅಂತ ಆಯ್ಕೆ ಮಾಡಿ ಗುರುತಿಸಬೇಕು. ಇವೆಲ್ಲವುಗಳು ಏನ್ ಹೇಳಿ ರೂಪಾಂತರ ಶಿಲೆಗಳು. ರೂಪಾಂತರ ಶಿಲೆಗಳು ಹಾಗಾದ್ರೆ ಯಾವಾಗ ಉಂಟಾಗ್ತವೆ ಅದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಅಗ್ನಿಶಿಲೆ ಹಾಗೂ ಕಣಶಿಲೆಗಳು ಅತ್ಯಧಿಕ ಉಷ್ಣ ಹಾಗೂ ಒತ್ತಡದ ಪರಿಣಾಮದಿಂದ ಮಾರ್ಪಾಟು ಹೊಂದಿ ಈ ಶಿಲೆಗಳು ರೂಪುಗೊಳ್ತವೆ. ಈಗ ನೋಡೋಣ, ಕೃಷ್ಣಶಿಲೆ. ಈ ಕೃಷ್ಣಶಿಲೆಗೆ ಒತ್ತಡ ಹಾಗೂ ಉಷ್ಣತೆ ಹೆಚ್ಚಾಗಿ ಬಿದ್ದಾಗ ಪದರು ಸಿಸ್ಟ್ ಆಗಿ ಮಾರ್ಪಾಡಾಗ್ತದೆ. ಹಾಗೇನೆ ಗ್ರಾಫೈಟಿಗೆ ಹೆಚ್ಚು ಉಷ್ಣತೆ ಮತ್ತು ಒತ್ತಡ ಉಂಟಾದಾಗ ಅಲ್ಲಿ ವಜ್ರ ಉಂಟಾಗ್ತದೆ. ಹಾಗೇನೆ ಸುಣ್ಣದ ಕಲ್ಲಿಗೆ ಹೆಚ್ಚು ಉಷ್ಣತೆ ಮತ್ತು ಒತ್ತಡ ಬಿದ್ದಾಗ ಅಮೃತ ಶಿಲೆ ಉಂಟಾಗ್ತದೆ. ಮರಳು ಶಿಲೆಗೆ ಹೆಚ್ಚು ಉಷ್ಣತೆ ಒತ್ತಡ ಬಿದ್ದಾಗ ಬೆಣಚು ಶಿಲೆ ಉಂಟಾಗುತ್ತೆ. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಪಾಯಿಂಟ್ ಮಾಡೋಣ. ನಾಲ್ಕನೇದು ಸರಿಯಾದ ಉತ್ತರ. ನೋಡಿ, ಹೇಗೆ ಪದರು ಶಿಲೆ, ಪದರು ಸಿಸ್ಟ್, ಆಮೇಲೆ ಗ್ರಾಫೈಟಿಗೆ ವಜ್ರ, ಸುಣ್ಣದ ಕಲ್ಲಿಗೆ ಅಮೃತ ಶಿಲೆ, ಮರಳು ಶಿಲೆಗೆ ಬೆಣಚು ಶಿಲೆ ಅಂತ ನಾವು ಹೇಳಬಹುದು. ನೆಕ್ಸ್ಟು, ಕೆಳಕಂಡವುಗಳಲ್ಲಿ ಅಂತಃಸರಣ ಅಗ್ನಿಶಿಲೆಗಳನ್ನು ನಿರೂಪಿಸುವ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಶಿಲೆಗಳ ಗುಂಪುಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಅಂತಃಸರಣ ಅಗ್ನಿಶಿಲೆಯನ್ನ ಗುರುತಿಸಬೇಕು. ಅಂತಃಸರಣ ಅಗ್ನಿಶಿಲೆ, ಬಹಿಸ್ಸರಣ ಅಗ್ನಿಶಿಲೆ ಅಂತ ವಿಧಗಳು ಇದಾವೆ ಅಗ್ನಿಶಿಲೆಯಲ್ಲಿ. ಇಲ್ಲಿ ನೋಡೋದಾದ್ರೆ ಇದಕ್ಕೆ ಉತ್ತರ ನಾವು ಮೊದಲನೆಯದು ಅಂತ ನೋಡಿ. ಇಲ್ಲಿ ಗ್ರಾನೈಟ್, ಡಯೋರೈಟ್, ಪೆರಿಡೋಟೈಟ್ ಮತ್ತು ಗ್ಯಾಬ್ರೋ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡನೇ ಆಪ್ಷನ್ ನಲ್ಲಿ ಗ್ರಾನೈಟ್, ಡಯೋರೈಟ್, ಗ್ಯಾಬ್ರೋ, ಹಾಳೆಕಲ್ಲು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಮೂರು ಏನ್ ಹೇಳಿ, ಗ್ರಾನೈಟ್, ಡಯೋರೈಟ್ ಮತ್ತೆ ಗ್ಯಾಬ್ರೋ ಅಂತಃಸರಣ ಅಗ್ನಿಶಿಲೆಗೆ ಉದಾಹರಣೆ. ಆದ್ರೆ ಹಾಳೆಕಲ್ಲು ಅಲ್ಲ. ಹಾಳೆಕಲ್ಲು ಯಾವ್ದ್ರಿಂದ ಉಂಟಾಗುತ್ತೆ? ಭೌತಿಕ ಕ್ರಿಯೆಯಿಂದ ಆದಂತಹ ಕಣಶಿಲೆ ಆಗಿದೆ ಇದು, ಅದು ಅಗ್ನಿಶಿಲೆ ಅಲ್ಲ. ಮತ್ತೆ ಈ ಮೂರನೇ ಆಪ್ಷನ್ ಅಲ್ಲಿ ಗ್ಯಾಬ್ರೋ, ಡಯೋರೈಟ್, ಪೆರಿಡೋಟೈಟ್ ಮತ್ತೆ ಮರಳು ಶಿಲೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮರಳು ಶಿಲೆ ಅಗ್ನಿಶಿಲೆ ಅಲ್ಲ, ಮರಳು ಶಿಲೆ ಅದು ಕೂಡ ಭೌತಿಕ ಕ್ರಿಯೆಯಿಂದಾದಂತಹ ಕಣಶಿಲೆ ಅಂತ ನಾವು ಹೇಳ್ಬಹುದು. ಹಾಗೇನೆ ನಾಲ್ಕನೇ ಆಪ್ಷನ್ ಅಲ್ಲಿ ಪೆರಿಡೋಟೈಟ್, ಗ್ರಾನೈಟ್, ಗ್ಯಾಬ್ರೋ, ಕಲ್ಲುಪ್ಪು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಲ್ಲುಪ್ಪು ಏನಲ್ಲ, ಅಗ್ನಿಶಿಲೆ ಅಲ್ಲ. ಕಲ್ಲುಪ್ಪು ರಾಸಾಯನಿಕ ಕ್ರಿಯೆಯಿಂದ ಆದಂತಹ ಒಂದು ರೂಪ, ಕಣಶಿಲೆ ಅಂತ ನಾವು ಹೇಳ್ಬಹುದು. ಹಾಗಾಗಿ ಉತ್ತರ ಯಾವ್ದು ಹೇಳಿ? ಅಂತಃಸರಣ ಅಗ್ನಿಶಿಲೆಗೆ ಉದಾಹರಣೆ ಗ್ರಾನೈಟ್, ಡಯೋರೈಟ್, ಪೆರಿಡೋಟೈಟ್ ಮತ್ತೆ ಗ್ಯಾಬ್ರೋ ಅಂತ ನಾವು ಗುರುತಿಸಬಹುದು. ನೆಕ್ಸ್ಟು, ಕೆಳಕಂಡವುಗಳಲ್ಲಿ ರಾಸಾಯನಿಕ ಶಿಥಿಲೀಕರಣದ ಪ್ರಕ್ರಿಯೆಯನ್ನು ಪ್ರತಿನಿಧಿಸುವುದನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ: ಹಿಮದ ಕ್ರಿಯೆ, ನೀರೊತ್ತಡ ಕ್ರಿಯೆ, ಆಮ್ಲಜನಕ ಸಂಯೋಜನೆ ಮತ್ತೆ ಔಷ್ಣೀಯ ವಿಕಸನ ಅಂತ. ಇಲ್ಲೆಲ್ಲ ಏನ್ ಕಾಣಬಹುದು ನಾವು? ಶಿಲೆಗಳ ಶಿಥಿಲೀಕರಣ ಹೇಗಾಗ್ತದೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಏನ್ ಹೇಳಿ, ರಾಸಾಯನಿಕ ಶಿಥಿಲೀಕರಣ ಹೇಗೆ, ಅದಕ್ಕೆ ಸಂಬಂಧಿಸಿದ್ ಯಾವುದು ಅಂತ ನಾವಿಲ್ಲಿ ಉತ್ತರವನ್ನ ಹುಡುಕ್ಬೇಕು. ನೋಡಿ, ಹಿಮದ ಕ್ರಿಯೆ ಇದು, ಇದರಲ್ಲಿ ಯಾವುದೇ ರಾಸಾಯನಿಕ ಶಿಥಿಲೀಕರಣ ನಡೆಯಲ್ಲ ಹಿಮದ ಕ್ರಿಯೆಯಿಂದ. ನೀರೊತ್ತಡ ಕ್ರಿಯೆ, ಇದರಿಂದ ಕೂಡ ರಾಸಾಯನಿಕ ಶಿಥಿಲೀಕರಣ ನಡೆಯಲ್ಲ. ಔಷ್ಣೀಯ ವಿಕಸನ, ಇದರಲ್ಲೂ ಕೂಡ ರಾಸಾಯನಿಕ ಬದಲಾವಣೆಗಳು ಉಂಟಾಗಲ್ಲ. ಆದ್ರೆ ಆಮ್ಲಜನಕ ಸಂಯೋಜನೆ, ಇಲ್ಲಿ ಶಿಲೆಗಳಲ್ಲಿ ಏನಾಗುತ್ತೆ, ರಾಸಾಯನಿಕ ಬದಲಾವಣೆ ಉಂಟಾಗುತ್ತೆ. ಹಾಗಾಗಿ ರಾಸಾಯನಿಕ ಶಿಥಿಲೀಕರಣಕ್ಕೆ ಸಂಬಂಧಿಸಿದ್ದು ಆಮ್ಲಜನಕದ ಸಂಯೋಜನೆ ಅಂತ ನಾವು ಉತ್ತರವನ್ನ ಗುರುತು ಮಾಡಬಹುದು. ನೆಕ್ಸ್ಟ್ ಕ್ವಶನ್ ನೋಡಿ, ಇಲ್ಲಿ ಎಕ್ಸ್ ನ ಮೂಲಕ ಗುರುತಿಸಿರುವ ಭೂನಗ್ನೀಕರಣ ಭೂಸ್ವರೂಪವನ್ನು ಗುರುತಿಸಿ. ಗುಹೆ, ಅವರೋಹಿ ಶಂಕು, ಆರೋಹಿ ಶಂಕು, ಶಿಲಾನಿಚಯ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಗುಹೆ ನೋಡಿ, ಇದು ಅಂತರ್ಜಲ ಕಾರ್ಯದಿಂದ ನಿರ್ಮಿತವಾದಂತಹ ಒಂದು ಕ್ರಿಯೆ. ಇಲ್ಲಿ ಗುಹೆ, ಇದು ಪೂರ್ತಿ ಗುಹೆ ಅಂತರ್ಜಲದಿಂದ ಉಂಟಾದಂತಹ ಒಂದು ಸವೆತ ಕಾರ್ಯದಿಂದ ಉಂಟಾದ ಒಂದು ಭೂಸ್ವರೂಪ, ಭೂ ನಿರ್ಮಾಣ, ಇದು ಗುಹೆಯಾಗಿ ನಿರ್ಮಾಣವಾಗಿದೆ.
ಅವರೋಹಿ ಶಂಕು, ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ ಅಂತ ಗುರುತಿಸಿರೋದು ಅವರೋಹಿ ಶಂಕು. ಇದು ಒಂದು ಅಂತರ್ಜಲ ಕಾರ್ಯದಿಂದ ಉಂಟಾದಂತಹ ಒಂದು ಭೂಸ್ವರೂಪ. ಆರೋಹಿ ಶಂಕು ಇಲ್ಲಿ ಕಾಣ್ತಾ ಇದ್ದಿಲ್ಲ, ಎಕ್ಸ್ ಇಂದ ಕೆಳಗಡೆ ಕಾಣ್ತಾ ಇರೋದು ನಮಗೆ ಆರೋಹಿ ಶಂಕು. ಹಾಗೆ ಶಿಲಾನಿಚಯಗಳು, ಅದು ಹಿಮನದಿಯ ಕಾರ್ಯದಿಂದ ಉಂಟಾಗುವಂತಹ ಒಂದು ಭೂಸ್ವರೂಪ ಶಿಲಾನಿಚಯಗಳು ಕೂಡ. ಅದರಲ್ಲಿ ಎಕ್ಸ್ ಅಂತ ಗುರುತಿಸಿದ್ದು ಅವರೋಹಿ ಶಂಕು ಅಂತ ಎರಡನೇದು ಅಂತ ಉತ್ತರವನ್ನ ನಾವು ಗುರುತು ಮಾಡಬಹುದು. ನೆಕ್ಸ್ಟು, ಕೆಲವು ವಿಶೇಷ ಸಂದರ್ಭಗಳಲ್ಲಿ ಹೆಚ್ಚುವ ಎತ್ತರದೊಂದಿಗೆ ವಾಯುಮಂಡಲದ ಉಷ್ಣಾಂಶವೂ ಸಹ ಹೆಚ್ಚಾಗುತ್ತದೆ. ಈ ಪ್ರವೃತ್ತಿಯನ್ನು ಹೀಗೆ ಕರೆಯಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉಷ್ಣಾಂಶದ ಹಿಮ್ಮುಖತೆನ ಅಥವಾ ಸಾಧಾರಣ ಉಷ್ಣಾಂಶದ ಇಳಿಕೆಯ ದರನ ಅಥವಾ ಊರ್ಧ್ವಮುಖ ಉಷ್ಣಾಂಶದ ಪ್ರಮಾಣತೆನ ಅಥವಾ ಉಷ್ಣಾಂಶದ ವಿಪರ್ಯಯನ ಅಂತ ನಾವು ಉತ್ತರವನ್ನ ಗುರುತು ಮಾಡಬೇಕು. ಇಲ್ಲಿ ನಿಯಮ ಏನು ಅಂತಂದ್ರೆ ಉಷ್ಣಾಂಶ ಎತ್ತರ ಉಷ್ಣಾಂಶ ಹೆಚ್ಚುತ್ತಾನೆ ಹೋಗಿದೆ, ಎತ್ತರ ಹೆಚ್ಚಾದಾಗೆ ಉಷ್ಣಾಂಶ ಹೆಚ್ಚುತ್ತಾ ಹೋಗಿದೆ. ಅದನ್ನ ನಾವು ಉಷ್ಣಾಂಶದ ವಿಪರ್ಯಯ ಅಂತ ಕರಿತೀವಿ. ನೋಡಿ, ಉಷ್ಣಾಂಶದ ಹಿಮ್ಮುಖತೆ ಕೂಡ ಅಲ್ಲ, ಸಾಧಾರಣ ಉಷ್ಣಾಂಶದ ಇಳಿಕೆಯ ದರ ಅಂದ್ರೆ ಎತ್ತರ ಹೆಚ್ಚುತ್ತಾ ಹೋದಾಗೆ ಉಷ್ಣಾಂಶ ಏನಾಗಬೇಕು, ಕಡಿಮೆ ಆಗ್ಬೇಕು. ಆದ್ರೆ ಊರ್ಧ್ವಮುಖ ಉಷ್ಣಾಂಶ ಪ್ರಮಾಣತೆ ಕೂಡ ಅಲ್ಲ, ಉಷ್ಣಾಂಶದ ವಿಪರ್ಯಯ ಅಂತ ನಾವು ಉತ್ತರವನ್ನ ಗುರುತು ಮಾಡಬಹುದು. ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಅಂದ್ರೆ ಯಾವಾಗ ದೀರ್ಘಾವಧಿಯ ರಾತ್ರಿ ಇದ್ದಾಗ, ಒಣ ಗಾಳಿ ಇದ್ದಾಗ, ಆಮೇಲೆ ಮೋಡರಹಿತ ಶುಭ್ರ ಆಕಾಶ ಇದ್ದಾಗ, ಇಂತಹ ಪರಿಸ್ಥಿತಿಗಳಲ್ಲಿ ಪರ್ವತದ ಕಣಿವೆ ಪ್ರದೇಶಗಳಲ್ಲಿ ಈ ವಿಶೇಷವಾದ ಸಂದರ್ಭ ಕಂಡುಬರುತ್ತದೆ, ಉಷ್ಣಾಂಶದ ವಿಪರ್ಯಯ. ನಿಜವಾಗ್ಲಿ ನೋಡೋದಾದ್ರೆ ನಾವು ಉಷ್ಣಾಂಶ ಏನಾಗುತ್ತೆ, ಎತ್ತರ ಹೆಚ್ಚುತ್ತಾ ಹೋದಾಗೆ ಉಷ್ಣಾಂಶ ಕಡಿಮೆ ಆಗುತ್ತೆ. ಅದನ್ನ ಉಷ್ಣಾಂಶದ ಇಳಿಕೆಯ ದರ ಅಂತ ಕರೀತಾರೆ. ಇಲ್ಲಿ ಉಷ್ಣಾಂಶ ಹೆಚ್ಚಾಗ್ತಾ ಹೋಗಿರೋದ್ರಿಂದ ಉಷ್ಣಾಂಶದ ವಿಪರ್ಯಯ ಅನ್ನುವ ಉತ್ತರವನ್ನ ನಾವೇನ್ ಮಾಡ್ಬೇಕು, ಗುರುತು ಮಾಡಬೇಕು. ನೆಕ್ಸ್ಟು, ಕೆಳಕಂಡ ಮೋಡಗಳ ವಿಧಗಳನ್ನು ಅವುಗಳು ಹೆಚ್ಚುತ್ತಿರುವ ಎತ್ತರದ ಆಧಾರದ ಮೇಲೆ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ರಾಶಿ ಮೋಡಗಳು, ಪದರು ಮೋಡಗಳು, ಹಿಮಕಣ ಮೋಡಗಳು, ರಾಶಿ ವೃಷ್ಟಿ ಮೋಡಗಳು. ಇಲ್ಲಿ ನಾವು ನೋಡೋದಾದ್ರೆ ಇಲ್ಲೇನ್ ಕೊಟ್ಟಿದ್ದಾರೆ, ಹೆಚ್ಚುತ್ತಿರುವ ಅಂದ್ರೆ ಭೂಮಿಗೆ ಹತ್ತಿರದಲ್ಲಿರುವ ಮೋಡ ಯಾವುದು ಅದನ್ನ ಫಸ್ಟ್ ಗುರುತು ಮಾಡಬೇಕು. ಭೂಮಿಗೆ ಹತ್ತಿರದಲ್ಲಿರುವಂತ ಮೋಡ ಅಂತಂದ್ರೆ ಪದರು ಮೋಡ. ಭೂಮಿಗೆ ಹತ್ತಿರದಲ್ಲಿರುವ ಮೋಡ ಪದರು ಮೋಡ. ಪದರು ಮೋಡ ಆದ್ಮೇಲೆ ಕಂಡುಬರೋದು ರಾಶಿ ವೃಷ್ಟಿ ಮೋಡ. ಅದಾದ್ಮೇಲೆ ರಾಶಿ ಮೋಡಗಳು ಕಂಡುಬರ್ತವೆ. ಅದಾದ್ಮೇಲೆ ಹಿಮಕಣ ಮೋಡಗಳು ಕಂಡು ಬರ್ತವೆ. ಹಾಗಾದ್ರೆ ಇಲ್ಲಿ ಉತ್ತರ ಯಾವುದು ಅಂತ ಆಯ್ತು, ಮೂರನೇದು ಅಂತ ನಾವು ಇಲ್ಲಿ ಗುರುತು ಮಾಡಬಹುದು. ನೋಡಿ, ಇಲ್ಲಿ ಪದರು ಮೋಡಗಳು, ಆಮೇಲೆ ರಾಶಿ ವೃಷ್ಟಿ ಮೋಡಗಳು, ಆಮೇಲೆ ರಾಶಿ ಮೋಡಗಳು, ಆಮೇಲೆ ಹಿಮಕಣ ಮೋಡಗಳು. ಇದು ಸರಿಯಾದ ಉತ್ತರ ಇದಕ್ಕೆ. ನಾವು ಇಷ್ಟೊತ್ತಿನ ತನಕ 2019ರಲ್ಲಿ ನಡೆದಂತಹ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಿದ್ವಿ. ಈಗ 2018ರಲ್ಲಿ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ NMMS ಪರೀಕ್ಷೆಯಲ್ಲಿ ಯಾವ್ಯಾವ ಪ್ರಶ್ನೆಗಳು ಬಂದಿದಾವೆ ಅನ್ನೋದನ್ನ ಗಮನಿಸೋಣ. ಇಲ್ಲಿ ಮೊದಲನೇದಾಗಿ ಸೌರವ್ಯೂಹದ ಐದನೆಯ ದೊಡ್ಡ ಗ್ರಹ ಆಪ್ಷನ್ ಗುರುಗ್ರಹ. ನೋಡಿ, ಗುರುಗ್ರಹ ಸೌರವ್ಯೂಹದ ಅತಿ ದೊಡ್ಡ ಗ್ರಹ. ಅದೇ ರೀತಿಯಾಗಿ ಬುಧ ಗ್ರಹ ಸೌರವ್ಯೂಹದ ಅತಿ ಚಿಕ್ಕ ಗ್ರಹ. ಇದು ಉತ್ತರ ಅಲ್ಲ. ಗುರುಗ್ರಹ ಅತಿ ದೊಡ್ಡ ಗ್ರಹ ಆಗಿರೋದ್ರಿಂದ ಇದು ಕೂಡ ಉತ್ತರ ಅಲ್ಲ. ಎರಡನೇದು ಮಂಗಳ ಗ್ರಹ. ಮಂಗಳ ಗ್ರಹವನ್ನ ಕೆಂಪು ಗ್ರಹ ಅಂತ ಕರೀತಾರೆ. ಅದೇ ರೀತಿಯಾಗಿ ಸೌರವ್ಯೂಹದ ಎರಡನೇ ಅತಿ ಚಿಕ್ಕ ಗ್ರಹ ಮಂಗಳ ಗ್ರಹ, ಇದು ಕೂಡ ಉತ್ತರ ಅಲ್ಲ. ಅದೇ ರೀತಿಯಾಗಿ ನಾಲ್ಕನೇ ಆಪ್ಷನ್ ನೋಡಿ, ಶನಿ ಗ್ರಹ ಅಂತ ಕೊಟ್ಟಿದ್ದಾರೆ. ಇದು ಸೌರವ್ಯೂಹದ ಎರಡನೆಯ ಅತಿ ದೊಡ್ಡ ಗ್ರಹ, ಹಾಗಾಗಿ ಇದು ಕೂಡ ಉತ್ತರ ಅಲ್ಲ. ಮೂರನೇ ಆಪ್ಷನ್ನು ಭೂಮಿ, ಇದು ಏನ್ ಹೇಳಿ, ಇದು ಉತ್ತರ ಅಂತ ನಾವು ಗುರುತು ಮಾಡಬಹುದು. ಸೌರವ್ಯೂಹದ ಐದನೆಯ ದೊಡ್ಡ ಗ್ರಹ ನಮ್ಮ ಭೂಮಿ. ನೆಕ್ಸ್ಟ್, ಭೂಮಿಯ ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳಾರ್ಧ ಎಂದು ಕರೆಯುವರು, ಕಾರಣ ಏನು ಅಂತ ಕೇಳಿದ್ದಾರೆ. ನಾಲ್ಕು ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕನೇ ಆಪ್ಷನ್ ಅನ್ನ ನೋಡಿ, 60% ಭೂಭಾಗ ಮತ್ತು 40% ಜಲರಾಶಿ ಇದೆ ಅಂತ ಕೊಟ್ಟಿದ್ದಾರೆ. ಇದು ಎಲ್ಲಿರುತ್ತೆ? ಇದು ಉತ್ತರ ಗೋಳಾರ್ಧದಲ್ಲಿ ಕಂಡು ಬರುತ್ತೆ. 60% ಭೂಭಾಗ, 40% ಜಲರಾಶಿ ಉತ್ತರ ಗೋಳಾರ್ಧದಲ್ಲಿದೆ. ಹಾಗಾಗಿ ಅದನ್ನ ಭೂಪ್ರಧಾನ ಗೋಳಾರ್ಧ ಅಂತ ಕರೀತಾರೆ. ಈ 2 ಮತ್ತು 3 ಆನ್ಸರ್ ಅಲ್ಲ, ಒಂದನೇದು ಇದಕ್ಕೆ ಆನ್ಸರ್. ನೋಡಿ, 81% ಜಲರಾಶಿ ಮತ್ತು 19% ಭೂಭಾಗ ಎಲ್ಲಿ ಕಂಡು ಬರುತ್ತೆ ನಮಗೆ? ಭೂಮಿಯ ಪ್ರಪಂಚದ ದಕ್ಷಿಣ ಗೋಳಾರ್ಧದಲ್ಲಿ ಕಂಡು ಬರುತ್ತೆ. 81% ಜಲರಾಶಿ ಇದೆ, 19% ಭೂಭಾಗ ಇದೆ ಶೇಕಡ. ಹಾಗಾಗಿ ಅದನ್ನ ನಾವು ಜಲಪ್ರಧಾನ ಗೋಳ ಅಂತ ಕರಿತೀವಿ. ಅದೇ ರೀತಿ ಉತ್ತರ ಗೋಳಾರ್ಧವನ್ನ ಭೂಪ್ರಧಾನ ಗೋಳಾರ್ಧ ಅಂತ ಕರಿತೀವಿ. ನೆಕ್ಸ್ಟ್, ಭೂಚಿಪ್ಪು ಮತ್ತು ಮ್ಯಾಂಟಲ್ ಸಂಧಿಸುವ ಸೀಮಾ ವಲಯ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಎಸ್ಥಿನೋಸ್ಪಿಯರ್, ಗುಟೆನ್ಬರ್ಗ್ ಸೀಮಾ ವಲಯ, ಮೊಹರೋವಿಸಿಕ್ ಸೀಮಾ ವಲಯ, ಮ್ಯಾಂಟಲ್ನ ಕೆಳಪದರು ಅಂತ ಕೊಟ್ಟಿದ್ದಾರೆ. ಎಸ್ಥಿನೋಸ್ಪಿಯರ್ ಎಲ್ಲಿ ಕಂಡು ಬರುತ್ತೆ? ಎಸ್ಥಿನೋಸ್ಪಿಯರ್ ಮ್ಯಾಂಟಲ್ನ ಮೇಲ್ಪದರು ಎಸ್ಥಿನೋಸ್ಪಿಯರ್ ಆಗಿದೆ, ಹಾಗಾಗಿ ಇದು ಉತ್ತರ ಅಲ್ಲ.
ನೆಕ್ಸ್ಟ್ ಗುಟೆನ್ಬರ್ಗ್ ಸೀಮಾ ವಲಯ ಇದೆಲ್ಲಿ ಕಂಡುಬರುತ್ತೆ? ಮ್ಯಾಂಟಲ್ ಮತ್ತೆ ಕೇಂದ್ರ ಗೋಳಗಳನ್ನ ಇದು ಬೇರ್ಪಡಿಸುತ್ತೆ, ಇದು ಉತ್ತರ ಅಲ್ಲ. ಮೊಹೊರೊವಿಸಿಕ್ ಸೀಮಾ ವಲಯ ಇದು ಭೂಚಿಪ್ಪು ಮತ್ತು ಮ್ಯಾಂಟಲ್ ಅನ್ನ ಬೇರ್ಪಡಿಸುತ್ತೆ, ಹಾಗಾಗಿ ಇದು ಉತ್ತರ. ನಾಲ್ಕನೇದು ನೋಡಿ, ಮ್ಯಾಂಟಲ್ನ ಕೆಳಪದರು ಅಂತ ಕೊಟ್ಟಿದ್ದಾರೆ. ಮ್ಯಾಂಟಲ್ನ ಕೆಳಪದರನ್ನ ಮೆಸಾಸ್ಪಿಯರ್ ಅಂತ ಕರೀತಾರೆ. ಏನಂತ ಕರೀತಾರೆ? ಮೆಸಾರೆ. ಹಾಗಾಗಿ ಅದು ಕೂಡ ಉತ್ತರ. ಇಲ್ಲಿ ಮೊಹೊರೊವಿಸಿಕ್ ಸೀಮಾ ವಲಯ ಇದನ್ನ ಉತ್ತರ ಅಂತ ಗುರುತಿಸಬಹುದು. ನೆಕ್ಸ್ಟ್ ಪ್ರಶ್ನೆ ನೋಡಿ, ಭೂಮಿಯ ಅತ್ಯಂತ ಒಳಭಾಗ ಯಾವುದು ಅಂತ ಕೇಳಿದ್ರೆ ಮ್ಯಾಂಟಲ್, ಕೇಂದ್ರಗೋಳ, ಭೂಚಿಪ್ಪು ಮತ್ತೆ ಭೂಖಂಡ ಅಂತ ಕೊಟ್ಟಿದ್ದಾರೆ. ಮ್ಯಾಂಟಲ್ ಇದು ಮಧ್ಯಭಾಗ, ಭೂಮಿಯ ಮಧ್ಯಭಾಗವನ್ನ ಮ್ಯಾಂಟಲ್ ಅಂತ ಕರೀತಾರೆ. ಭೂಚಿಪ್ಪು ಇದು ಭೂಮಿಯ ಮೇಲ್ಭಾಗ ಆಗಿದೆ. ಭೂಖಂಡ ಇದು ಭೂಮಿಯ ಮೇಲೆ ಕಂಡುಬರುವಂತಹ ಖಂಡಗಳು, 7 ಖಂಡಗಳಿದಾವಲ್ಲ ಅವು. ಹಾಗಾದ್ರೆ ಉತ್ತರ ಯಾವುದು ಅಂತಾಯ್ತು? ಭೂಮಿಯ ಅತ್ಯಂತ ಒಳಭಾಗವನ್ನ ನಾವು ಯಾವುದು ಅಂತ ಗುರುತಿಸಬಹುದು? ಕೇಂದ್ರಗೋಳ. ಕೇಂದ್ರಗೋಳವನ್ನ ಭೂಮಿಯ ಅತ್ಯಂತ ಒಳಭಾಗ ಅಂತ ನಾವು ಗುರುತಿಸಿದೀವಿ. ನೆಕ್ಸ್ಟ್ ಪ್ರಶ್ನೆ, ಶಿಲೆಗಳಲ್ಲಿ ಯಾವುದೇ ರಾಸಾಯನಿಕ ಬದಲಾವಣೆಯಾಗದೆ ಒಡೆದು ಚೂರಾಗುವ ಪ್ರಕ್ರಿಯೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ರಾಸಾಯನಿಕ ಶಿಥಿಲೀಕರಣ ಮತ್ತೆ ಆಮ್ಲಜನಕದ ಸಂಯೋಜನೆ ಇದೆರಡೂ ಕೂಡ ರಾಸಾಯನಿಕ ಶಿಥಿಲೀಕರಣದ ಒಂದು ವಿಧಗಳಾಗಿದ್ದಾವೆ. ಇಲ್ಲೇನ್ ಕೊಟ್ಟಿದ್ದಾರೆ? ಯಾವುದೇ ರಾಸಾಯನಿಕ ಬದಲಾವಣೆ ಆಗದೆ ಇರೋದು ಅಂತ ಕೊಟ್ಟಿರೋದ್ರಿಂದ 1 ಮತ್ತೆ 3 ಎರಡು ಕೂಡ ಉತ್ತರ ಅಲ್ಲ. ಹಾಗಾದ್ರೆ ಭೂನಗ್ನೀಕರಣನ ಅಥವಾ ಭೌತಿಕ ಶಿಥಿಲೀಕರಣನೋ ಅಂತ ಗುರುತಿಸ್ಬೇಕು. ಭೂನಗ್ನೀಕರಣ ಅಂದ್ರೇನು? ನೈಸರ್ಗಿಕ ಶಕ್ತಿಯಿಂದ ಭೂಮಿಯ ಮೇಲ್ಭಾಗ ಮಾರ್ಪಾಡಾಗುವಂತಹ ಕಾರ್ಯವನ್ನ ನಾವು ಭೂನಗ್ನೀಕರಣ ಅಂತ ಕರಿತೀವಿ. ಹಾಗಾಗಿ ಇದು ಕೂಡ ಉತ್ತರ ಅಲ್ಲ. ಹಾಗಾದ್ರೆ ಶಿಲೆಗಳು ಯಾವುದೇ ರಾಸಾಯನಿಕ ಬದಲಾವಣೆ ಆಗೆಯನ್ನ ನಾವು ಏನಂತ ಕರಿತೀವಿ? ಭೌತಿಕ ಅಂತ ಕರಿತೀವಿ. ಹಾಗಾಗಿ ಭೌತಿಕ ಶಿಥಿಲೀಕರಣ ಉತ್ತರ. ನೆಕ್ಸ್ಟ್, ವಾಯುಗೋಳದ ಅತ್ಯಂತ ಎತ್ತರದ ಪದರ ಯಾವುದು ಅಂತ ಕೇಳಿದ್ದಾರೆ. ಪರಿವರ್ತನಾ ಮಂಡಲ, ಮಧ್ಯಂತರ ಮಂಡಲ, ಬಾಹ್ಯ ಮಂಡಲ, ಉಷ್ಣತಾ ಮಂಡಲ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ವಾಯುಗೋಳದ ಈ ಪರಿವರ್ತನಾ ಮಂಡಲ ಇದೆಯಲ್ಲ, ಇದು ಅತ್ಯಂತ ಕೆಳಪದರ, ವಾಯುಗೋಳದ ಅತ್ಯಂತ ಕೆಳಪದರ ಪರಿವರ್ತನಾ ಮಂಡಲ. ಮತ್ತೆ ಮಧ್ಯಂತರ ಮಂಡಲ ಅಂತ ಕೊಟ್ಟಿದ್ದಾರೆ. ಇದೆಲ್ಲಿ ಬರುತ್ತೆ ಮಧ್ಯಂತರ ಮಂಡಲ? ಸಮೋಷ್ಣ ಮಂಡಲ ಆದ ನಂತರ ಮಧ್ಯಂತರ ಮಂಡಲ ಕಂಡು ಬರುತ್ತೆ. ನೆಕ್ಸ್ಟ್ ನಾಲ್ಕನೇ ಆಪ್ಷನ್ ನೋಡಿ, ಉಷ್ಣತಾ ಮಂಡಲ ಅಂತ ಕೊಟ್ಟಿದ್ದಾರೆ. ಮಧ್ಯಂತರ ಮಂಡಲ ಆದ್ಮೇಲೆ ಉಷ್ಣತಾ ಮಂಡಲ ಕಂಡು ಬರುತ್ತೆ. ಅದಾದ್ಮೇಲೆ ಯಾವ್ದು ಬರುತ್ತೆ? ಬಾಹ್ಯ ಮಂಡಲ. ವಾಯುಗೋಳದ ಅತ್ಯಂತ ಎತ್ತರದ ಪದರ ಯಾವುದು? ಬಾಹ್ಯ ಮಂಡಲ ಅಂತ ನಾವು ಗುರುತಿಸಬಹುದು. ಇಲ್ಲಿ ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಉಷ್ಣತಾ ಮಂಡಲ ಮತ್ತೆ ಬಾಹ್ಯ ಮಂಡಲ, ಇವು ವಾಯುಗೋಳದ ಪದರಗಳು, 5 ಪದರಗಳು. ಅದರಲ್ಲಿ ಅತ್ಯಂತ ಎತ್ತರದ ಪದರ ಬಾಹ್ಯ ಮಂಡಲ. ಹಾಗಾಗಿ ಇದರ ಉತ್ತರ ಬಾಹ್ಯ ಮಂಡಲ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಮೋಡಗಳಿಂದ ಮುಕ್ತವಾದ ಮತ್ತು ಜೆಟ್ ವಿಮಾನಗಳು ಹಾರಾಡಲು ಸೂಕ್ತವಾದ ವಾಯುಗೋಳದ ಪದರ ಯಾವುದು ಅಂತ ಕೇಳಿದ್ದಾರೆ. ಸಮೋಷ್ಣ ಮಂಡಲನೋ, ಬಾಹ್ಯ ಮಂಡಲನೋ, ಮಧ್ಯಂತರ ಮಂಡಲನೋ ಅಥವಾ ಪರಿವರ್ತನಾ ಮಂಡಲನೋ ಅಂತ ಗುರುತಿಸಬೇಕು. ನೋಡಿ ಇಲ್ಲಿ ಎರಡನೇ ಆಪ್ಷನ್ನು ಬಾಹ್ಯ ಮಂಡಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಾಯುಗೋಳದ ಘಟಕಾಂಶಗಳು ವಿರಳವಾಗಿರ್ತವೆ ಮತ್ತೆ ಒತ್ತಡ ಕಡಿಮೆ ಇರ್ತದೆ. ಮಧ್ಯಂತರ ಮಂಡಲದಲ್ಲಿ ಉಷ್ಣಾಂಶ ಕಡಿಮೆ ಇರ್ತದೆ, ಇದು ವಾಯುಮಂಡಲದ ಅತಿ ಶೀತ ವಲಯ ಆಗಿದೆ. ಪರಿವರ್ತನಾ ಮಂಡಲದಲ್ಲಿ ಹವಾಮಾನದ ಎಲ್ಲಾ ಬದಲಾವಣೆಗಳು ಕೂಡ ಕಂಡುಬರ್ತವೆ. ಉದಾಹರಣೆಗೆ ಉಷ್ಣಾಂಶ, ಒತ್ತಡ, ಮಳೆ, ಮೋಡ, ಮಾರುತ ಎಲ್ಲವೂ ಕೂಡ ಕಂಡುಬರುತ್ತೆ. ಆದರೆ ಸಮೋಷ್ಣ ಮಂಡಲದಲ್ಲಿ ಯಾವುದೇ ರೀತಿಯಾದಂತಹ ವಾಯುಗೋಳದ ಘಟಕಾಂಶಗಳು ಮೋಡ ಕಂಡು ಬರದೇ ಇರೋದ್ರಿಂದ, ಪ್ರಮುಖವಾಗಿ ಮೋಡ ಕಂಡು ಬರದೇ ಇರೋದ್ರಿಂದ ಅಲ್ಲಿ ಜೆಟ್ ವಿಮಾನಗಳು ಹಾರಾಡ್ಲಿಕ್ಕೆ ಸಮೋಷ್ಣ ಮಂಡಲವನ್ನ ಬಹುದು. ಇದಕ್ಕೆ ಉತ್ತರ ಸಮೋಷ್ಣ ಮಂಡಲ. ನೆಕ್ಸ್ಟ್, ಇವುಗಳಲ್ಲಿ ಸಾಗರ ಸಂರಕ್ಷಿಸುವ ಒಂದು ಕ್ರಮವೆಂದರೆ ಯಾವುದು? ಸಾಗರವನ್ನ ಸಂರಕ್ಷಣೆ ಮಾಡುವ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಚೆಕ್ ಡ್ಯಾಂಗಳ ನಿರ್ಮಾಣ, ತೀರದಲ್ಲಿ ತಡೆಗೋಡೆಗಳ ನಿರ್ಮಾಣ, ಹೂಳೆತ್ತುವಿಕೆ, ಕಚ್ಚಾ ತೈಲವನ್ನು ಕೊಳವೆ ಮಾರ್ಗಗಳ ಮೂಲಕ ಸಾಗಿಸುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚೆಕ್ ಡ್ಯಾಂಗಳನ್ನು ನಿರ್ಮಾಣ ಮಾಡೋದು ಇದು ಕೃಷಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಬೇಕಾದ್ರೆ ಮಾಡ್ತಾರೆ. ತೀರದಲ್ಲಿ ತಡೆಗೋಡೆಗಳ ನಿರ್ಮಾಣ, ಇದು ನದಿಯ ನೀರು ತೀರಕ್ಕೆ ಬಂದು ಅಪ್ಪಳಿಸಿ ಯಾವುದೇ ಹಾನಿ ಉಂಟಾಗಬಾರ್ದು ಅನ್ನೋ ಉದ್ದೇಶದಿಂದ ನಿರ್ಮಾಣ ಮಾಡ್ತಾರೆ. ಹೂಳೆತ್ತುವಿಕೆ, ಇದು ಕೆರೆಗಳಲ್ಲಿ ನದಿಗಳಲ್ಲಿ ಹೂಳು ತುಂಬಿಕೊಂಡಿದ್ರೆ ಅಲ್ಲಿ ನೀರು ಬಳಕೆಗೆ ಹೆಚ್ಚು ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಹೂಳನ್ನ ಎತ್ತಾರೆ. ಆದರೆ ಸಾಗರಗಳನ್ನ ಸಂರಕ್ಷಿಸುವ ಕ್ರಮ ಇವುಗಳಲ್ಲ. ಇದರಲ್ಲಿ ನಾಲ್ಕನೇ ಆಪ್ಷನ್ ಕಚ್ಚಾ ತೈಲವನ್ನ ಕೊಳವೆ ಮಾರ್ಗಗಳ ಮೂಲಕ ಸಾಗಿಸುವುದು ಅನ್ನೋದು ಇಲ್ಲಿ ಆನ್ಸರು. ಹಾಗಾಗಿ ಇದನ್ನ ನಾವು ಗುರುತು ಮಾಡಬಹುದು. ನೆಕ್ಸ್ಟ್, ಪೆಸಿಫಿಕ್ ಸಾಗರದ ಸಾಗರ ಪ್ರವಾಹಗಳ ಸರಿಯಾದ ಪಟ್ಟಿಯನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೆಸಿಫಿಕ್ ಸಾಗರದಲ್ಲಿ ಯಾವ್ಯಾವ ಪ್ರವಾಹಗಳು ಕಂಡು ಬರ್ತವೆ ಅನ್ನೋದನ್ನ ಇಲ್ಲಿ ಗುರುತಿಸಬೇಕು. ಇದಕ್ಕೆ ಉತ್ತರ ನೋಡಿ ಮೊದಲನೇ ಆಪ್ಷನ್. ಯಾಕೆ ಅಂತಂದ್ರೆ ಕುರೋಶಿವೋ, ಒಯಾಶಿವೋ, ಕ್ಯಾಲಿಫೋರ್ನಿಯಾ ಈ ಪ್ರವಾಹಗಳು ಪೆಸಿಫಿಕ್ ಸಾಗರದಲ್ಲಿ ಕಂಡು ಬರ್ತವೆ.
ಇವುಗಳಲ್ಲಿ ಕುರೋಶಿಯೋ ಮತ್ತೆ ಒಯಾಶಿಯೋ ಪ್ರವಾಹಗಳು ಶೀತ ಪ್ರವಾಹಗಳಾಗಿದ್ದಾವೆ. ಹಾಗೇನೆ ಕ್ಯಾಲಿಫೋರ್ನಿಯಾ ಪ್ರವಾಹ ಉಷ್ಣ ಪ್ರವಾಹ ಆಗಿದೆ. ಹಾಗೇನೆ ಇಲ್ಲಿ ಎರಡನೇ ಆಪ್ಷನ್ ನಲ್ಲಿ ತಿಳ್ಕೊಳ್ಳೋಣ ನಾವು, ನೆಕ್ಸ್ಟ್ ಪರೀಕ್ಷೆಗಳಲ್ಲಿ ಬೇರೆ ರೀತಿಯಾದಂತಹ ಪ್ರಶ್ನೆಗಳು ಬರಬಹುದು, ಹಾಗಾಗಿ ಇದನ್ನ ಸ್ವಲ್ಪ ವಿವರಣೆಯನ್ನ ತಿಳ್ಕೊಳ್ಳೋಣ. ದಕ್ಷಿಣ ಸಮಭಾಜಕ ವೃತ್ತ ಪ್ರವಾಹ, ಹಾಗೇನೆ ನಾರ್ವೇಜಿಯನ್ ಪ್ರವಾಹ, ಬೆಂಗುಲಾ ಪ್ರವಾಹ ಅಂತ ಕೊಟ್ಟಿದ್ದಾರೆ. ಈ ದಕ್ಷಿಣ ಸಮಭಾಜಕ ವೃತ್ತ ಪ್ರವಾಹ ದಕ್ಷಿಣ ಪೆಸಿಫಿಕ್ ಉಷ್ಣ ಪ್ರವಾಹ ಆಗಿದೆ. ಹಾಗೇನೆ ನಾರ್ವೇಜಿಯನ್ ಪ್ರವಾಹ ಉತ್ತರ ಅಟ್ಲಾಂಟಿಕ್ ಶೀತ ಪ್ರವಾಹ ಆಗಿದೆ. ಹಾಗೇನೆ ಬೆಂಗುಲಾ ಪ್ರವಾಹ ದಕ್ಷಿಣ ಅಟ್ಲಾಂಟಿಕ್ ಶೀತ ಪ್ರವಾಹ ಆಗಿದೆ. ಹಾಗಾಗಿ ಅದು ಉತ್ತರ ಅಲ್ಲ. ನೆಕ್ಸ್ಟ್ ಮೂರನೇ ಆಪ್ಷನ್ ನೋಡೋದಾದ್ರೆ ಗಲ್ಫ್ ಸ್ಟ್ರೀಮ್ ಪ್ರವಾಹ, ಇದು ಉತ್ತರ ಅಟ್ಲಾಂಟಿಕ್ ಸಾಗರದ ಉಷ್ಣ ಪ್ರವಾಹ ಆಗಿದೆ. ಲ್ಯಾಬ್ರಡಾರ್ ಪ್ರವಾಹ ಉತ್ತರ ಅಟ್ಲಾಂಟಿಕ್ ಶೀತ ಪ್ರವಾಹ. ಕ್ಯಾನರಿ ಪ್ರವಾಹ ಇದು ಉತ್ತರ ಅಟ್ಲಾಂಟಿಕ್ ಶೀತ ಪ್ರವಾಹ ಆಗಿದೆ. ಹಾಗಾಗಿ ಇದು ಕೂಡ ಉತ್ತರ ಅಲ್ಲ. ನೆಕ್ಸ್ಟ್ ನಾಲ್ಕನೇ ಆಪ್ಷನ್ ನೋಡೋದಾದ್ರೆ ಬ್ರೆಜಿಲ್ ಪ್ರವಾಹ, ಇದು ದಕ್ಷಿಣ ಅಟ್ಲಾಂಟಿಕ್ ಉಷ್ಣ ಪ್ರವಾಹ ಅಂತ ಗುರುತಿಸ್ಕೊಂಡಿದೆ. ನೆಕ್ಸ್ಟ್ ಫಾಕ್ಲ್ಯಾಂಡ್ ಪ್ರವಾಹ, ಇದು ಕೂಡ ದಕ್ಷಿಣ ಅಟ್ಲಾಂಟಿಕ್ ಶೀತ ಪ್ರವಾಹ. ಬೆಂಗೂಲ ಇದು ಮೊದಲೇ ಹೇಳಿದಾಗೆ ದಕ್ಷಿಣ ಅಟ್ಲಾಂಟಿಕ್ ಶೀತ ಪ್ರವಾಹ. ಇದು ಯಾವುದು ಕೂಡ ಪೆಸಿಫಿಕ್ ಸಾಗರದ ಪ್ರವಾಹಗಳು ಒಟ್ಟಾಗಿ ಇಲ್ಲಿ ಕಂಡುಬರೋದಿಲ್ಲ. ಪೆಸಿಫಿಕ್ ಸಾಗರದ ಪ್ರವಾಹಗಳು ಒಟ್ಟಾಗಿ ಕಂಡುಬರೋದು ಮೊದಲನೇ ಆಪ್ಷನ್ ಅಲ್ಲಿ ಕುರೋಶಿಯೋ, ಒಯಾಶಿಯೋ ಮತ್ತು ಕ್ಯಾಲಿಫೋರ್ನಿಯಾ. ಹಾಗಾಗಿ ಉತ್ತರ ಮೊದಲನೆಯ ಆಪ್ಷನ್. ನೋಡಿ ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲ ಯಾವುದು ಅಂತ. ಕಬ್ಬಿಣದ ಅದಿರು, ಸೌರಶಕ್ತಿ, ಕಲ್ಲಿದ್ದಲು ಅಂತ. ನಾವು ನೋಡಿದ ತಕ್ಷಣ ಇಲ್ಲಿ ಹೇಳ್ಬಹುದು ನವೀಕರಿಸಬಹುದಾದಂತಹದ್ದು ಸೌರಶಕ್ತಿ. ಇದು ಉಳಿದ ಮೂರು ಕೂಡ ಏನೆಲ್ಲ ಅದು ಉಂಟಾಗೋಕೆ ಹಲವಾರು ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ಉತ್ತರ ಸೌರಶಕ್ತಿ. ನೆಕ್ಸ್ಟ್ ಪ್ರಶ್ನೆ, ಭಾರತದ 18ರಿಂದ 70 ವರ್ಷಗಳವರೆಗಿನ ಎಲ್ಲಾ ವ್ಯಕ್ತಿಗಳಿಗೆ ದೊರಕುವ ಅಪಘಾತ ವಿಮಾ ಯೋಜನೆ ಯಾವುದು ಅಂತ ಕೇಳಿದ್ದಾರೆ. ನೋಡಿ ಇಲ್ಲಿ ಮೊದಲನೇ ಆಪ್ಷನ್ನು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಎರಡನೇದು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ. ಇದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ 18ರಿಂದ 50 ವರ್ಷದವರೆಗಿನವರಿಗೆ ಕನಿಷ್ಠ ಪ್ರೀಮಿಯಂ ಅನ್ನ ನೀಡುವಂತಹ ಒಂದು ಯೋಜನೆ ಆಗಿದೆ ಇದು. ಪ್ರಧಾನಮಂತ್ರಿ ಫಸಲು ಬಿಮಾ ಯೋಜನೆ ಇದು ಬೆಳೆಗಳ ನಷ್ಟ ಆದಾಗ ನೀಡುವಂತಹ ಒಂದು ಯೋಜನೆ. ಆಮೇಲೆ ಪ್ರಧಾನಮಂತ್ರಿ ಕೃಷಿ ಬಿಮಾ ಯೋಜನೆ ಅಂತಿಲ್ಲ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಇದೆ. ಇದು ಮೂರು ಕೂಡ ಇದಕ್ಕೆ ಉತ್ತರ ಅಲ್ಲ. 18ರಿಂದ 70 ವರ್ಷಗಳವರೆಗಿನ ಎಲ್ಲಾ ವ್ಯಕ್ತಿಗಳಿಗೆ ದೊರಕುವಂತಹ ಅಪಘಾತ ವಿಮೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟು, ಇವುಗಳಲ್ಲಿ ಭಾರತದ ಕೃಷಿಯ ಬಿಕ್ಕಟ್ಟಿಗೆ ಕಾರಣವಾದ ಅಂಶಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕೃಷಿ ಬಿಕ್ಕಟ್ಟಿಗೆ ಅಂದ್ರೆ ಕೃಷಿ ಅಭಿವೃದ್ಧಿ ಹೊಂದದೇ ಇರೋದಕ್ಕೆ ಕಾರಣ ಏನು ಅನ್ನೋದನ್ನ ನಾವು ಗುರುತಿಸ್ಬೇಕು. ಇಲ್ಲಿ ತಂತ್ರಜ್ಞಾನದ ಅಭಿವೃದ್ಧಿನ ಇಲ್ಲ, ಅದರಿಂದ ಅದಕ್ಕೂ ಕೃಷಿಗೂ ಏನು ನಂಟು ಇಲ್ಲ. ತಂತ್ರಜ್ಞಾನದ ಅಭಿವೃದ್ಧಿ ಅದನ್ನ ಬಳಸ್ಕೊಂಡ್ರೆ ಕೃಷಿಯನ್ನ ಅಭಿವೃದ್ಧಿ ಪಡಿಸ್ಬೋದು. ತುಂತುರು ನೀರಾವರಿ ಇತ್ಯಾದಿ ಇತ್ಯಾದಿ ಬರ್ತವಲ್ಲ, ಅದರಿಂದ ಕೃಷಿ ಇಳುವರಿಯನ್ನ ಹೆಚ್ಚಿಸ್ಕೊಳ್ಳುವತ್ತ ನಾವು ಗಮನವನ್ನ ಹರಿಸಬಹುದು. ಹಾಗೇನೆ ಸಣ್ಣ ಗಾತ್ರದ ಹಿಡುವಳಿ ಭೂಮಿ, ಇದು ಏನಾಗುತ್ತೆ ಕೃಷಿ ಬಿಕ್ಕಟ್ಟಿಗೆ ಒಂದು ಇಲ್ಲಿ ಗುರುತಿಸಬಹುದು. ನೆಕ್ಸ್ಟ್, ಕೈಗಾರಿಕೆಗಳ ಪ್ರಾದೇಶಿಕ ಇದರಿಂದ ಕೂಡ ಕೃಷಿ ಬಿಕ್ಕಟ್ಟು ಇದು ಕಾರಣ ಅಲ್ಲ. ಸಾಂಸ್ಥಿಕ ಮೂಲಗಳಿಂದ ಸಮರ್ಪಕ ಸಾಲ ಸಮರ್ಪಕವಾಗಿ ಸಿಕ್ಕಿದಾಗ ಕೃಷಿಯನ್ನ ಅಭಿವೃದ್ಧಿ ಮಾಡಬಹುದು ಅಂತ ನಾವು ಹೇಳ್ಬಹುದು. ಆದ್ರೆ ಸಣ್ಣ ಸಣ್ಣ ಗಾತ್ರದ ಹಿಡುವಳಿಯ ಭೂಮಿ ಇದ್ದಾಗ ಅಲ್ಲಿ ಅದು ಕೃಷಿ ಕುಂಠಿತವಾಗ್ಲಿಕ್ಕೆ, ಕೃಷಿ ಹೆಚ್ಚು ಅಭಿವೃದ್ಧಿ ಹೊಂದದೇ ಇರೋದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಉತ್ತರವನ್ನ ಎರಡನೆಯದು ಅಂತ ನಾವು ಗುರುತಿಸಬಹುದು. ಇಲ್ಲಿ ತನಕ ನಾವು 2019 ಮತ್ತು 2018ರ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿದ್ದೀವಿ. ಈಗ ನಾನಿಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ನಿಮ್ಮ ಅಭ್ಯಾಸಕ್ಕಾಗಿ ಮಾದರಿಯಾಗಿ ನೀಡಿದ್ದೀನಿ. ಇದಕ್ಕೆ ಉತ್ತರವನ್ನು ನೀವು ಪುಸ್ತಕದಲ್ಲಿ ಹುಡುಕಿ ಕಂಡುಕೊಳ್ಳಿ. ಅದೇ ರೀತಿಯಾಗಿ ಇದೇ ತರಹದ ಅನೇಕ ಪ್ರಶ್ನೆಗಳನ್ನು ಪುಸ್ತಕದಲ್ಲಿ ಹುಡುಕಿ ನೀವೇ ಸ್ವತಃ ಸ್ವಯಂ ಅಧ್ಯಯನವನ್ನು ಕೈಗೊಳ್ಳಿ. ನಿಮ್ಮ ಪರೀಕ್ಷೆ ಉತ್ತಮವಾಗಿ ಸಾಗಲಿ. ಧನ್ಯವಾದಗಳು.